ಓಂ ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ನಲವತ್ತೊಂಬತ್ತನೆಯ ಪದ್ಯ. ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು ವಿಚಾರಿಸಲು ಮತಿಹೀನ ನಾನು ಮಹಾಮಹಿಮ ಕೈವಲ್ಯಪತಿ ನೀನು. ಏನ ಬಲ್ಲೆನು ನಾನು ನೆರೆಸು ಜ್ಞಾನ ಮೂರುತಿ ನೀನು ನಿನ್ನ ಸಮಾನರುಂಟೆ ದೇವ ರಕ್ಷಿಸು ನಮ್ಮನನವರತ. ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು ವಿಚಾರಿಸಲು ಮತಿಹೀನ ನಾನು ಮಹಾಮಹಿಮ ಕೈವಲ್ಯಪತಿ ನೀನು. ಏನಬಲ್ಲೆನು ನಾನು ನೆರೆ ಸುಜ್ಞಾನ ಮೂರುತಿ ನೀನು ನಿನ್ನ ಸಮಾನರುಂಟೆ ದೇವ ರಕ್ಷಿಸು ನಮ್ಮನ್ನನವರತ. ತುಂಬಾ ಸುಂದರವಾಗಿ ಮತ್ತು ಸರಳವಾಗಿ ಬಹಳ ಮುಖ್ಯವಾದ ಸಂಗತಿಯನ್ನ ಸೆರೆ ಹಿಡಿದು ಈ ಪದ್ಯದಲ್ಲಿ ನಮಗಿರಬೇಕಾದ ಎಚ್ಚರಿಕೆಯನ್ನ ಜೋಡಿಸಿ ಹೇಳಿದ್ದಾರೆ. ದೀನ ನಾನು, ಯಾವ ರೀತಿಯಿಂದ ಯೋಚಿಸಿದ್ರೂ ನಾನು ದೊಡ್ಡವನು ಅಂತ ಹೇಳಿಕೊಳ್ಳಿಕ್ಕೆ ಯಾವ ಹೆಗ್ಗಳಿಕೆಯ ಸಂಪತ್ತು ನನ್ನ ಹತ್ರ ಇಲ್ಲ. ನಾನು ನೋಡುವುದು, ಕೇಳುವುದು, ಮಾತಾಡುವುದು, ನಡೆಯುವುದು, ರುಚಿಸುವುದು ನನಗೆ ಎಲ್ಲವೂ ನಿನ್ನಿಂದ. ನೀನು ದಾನಿ, ನಾನು ದೀನ, ನೀನು ದಾನಿ. ಯಾಕೆ ನಾನು ದೀನ, ಯಾಕೆ ನೀನು ದಾನಿ ಅಂದ್ರೆ, ನನ್ನಲ್ಲಿ ಏನೇ ಆದ್ರೂ ವಿಶೇಷಗಳು ನಡೀತಾ ಇದೆ ಅಂದ್ರೆ ಅದು ನಿನ್ನಿಂದಾಗಿ. ನನ್ನ ಮೇಲೆ ನನಗೆ ಎಚ್ಚರ ಇಲ್ಲದೇ ಇದ್ದಾಗಲೂ ಇಪ್ಪತ್ನಾಲ್ಕು ಗಂಟೆಯ ಎಲ್ಲಾ ಸಂದರ್ಭದಲ್ಲೂ ಎದೆ ಬಡಿತ ಸದ್ದನ್ನು ಮಾಡ್ತಾನೇ ಇದೆ ಅಂದ್ರೆ, ಮೂಗು ಗಾಳಿಯನ್ನ ಸ್ವೀಕರಿಸಿ ಒಳ ಹೊರಕ್ಕೆ ಹಾಕ್ತಾ ಇದೆ ಅಂದ್ರೆ, ತಿಂದ ಅನ್ನ ಒಳಗೆ ಜೀರ್ಣ ಆಗಿ ಅದು ಮೂರು ಭಾಗವಾಗಿ, ಒಂದು ಸೂಕ್ಷ್ಮ ಮನಸ್ಸಾಗಿ, ಒಂದು ಭಾಗ ದೇಹದ ಸ್ಥೂಲ ಸೂಕ್ಷ್ಮ ಮಾಂಸವಾಗಿ, ಇನ್ನು ಅತ್ಯಂತ ಸ್ಥೂಲವಾದ ಭಾಗ ಮಲವಾಗಿ ಮೂತ್ರವಾಗಿ ಹೊರಗೆ ಹೋಗ್ತಾ ಇದೆ ಅಂದ್ರೆ ನೀನು ಒಳಗೆ ಕೂತು ವೈಶ್ವಾನರನಾಗಿ ಕೆಲಸ ಮಾಡಿದ್ರಿಂದ.
ನೀನು ಒಳಗೆ ತೈಜಸನಾಗಿ ಕೂತು ಕಣ್ಣಿಗೆ ತೋರಿಸಿದ್ರಿಂದಾಗಿ, ಕನಸು ಕಾಣಿಸಿದ್ರಿಂದಾಗಿ, ನೀನು ಒಳಗೆ ಕೂತು ದಿಶಃ ಅನ್ನುವ ಶಬ್ದದಿಂದ ಒಳಗೆ ನಿಂತ ಶಬ್ದಗಳನ್ನ ಎಲ್ಲ ದಿಕ್ಕಿನಿಂದ ಸದ್ದುಗಳನ್ನ ಒಳಗೆ ಸೇರಿಸಿಕೊಳ್ಳುತ್ತಾ ಇರುವುದರಿಂದಾಗಿ, ದೇಹದ ಸಾರಭೂತವಾಗಿ ರೈತಸನಾಗಿ ನಿಂತದ್ರಿಂದಾಗಿ ಪ್ರಜೋತ್ಪತ್ತಿಯ ಸಂತಾನ ವೃದ್ಧಿಯ ಕೆಲಸ ನಡೆಯುತ್ತಾ ಇದೆ ಅನ್ನುವ ಕಾರಣಕ್ಕಾಗಿ, ಪ್ರಜಾಪತಿಯ ರೂಪದಲ್ಲಿ ನಿಂತು ಒಳಗಿನಿಂದ ಕೆಟ್ಟ ಮಲವೆಲ್ಲ ಹೊರಕ್ಕೆ ಹೋಗಿ ದೇಹ ಇವತ್ತಿಗೆ ಹೀಗೆಯೇ ಆರೋಗ್ಯಯುತವಾಗಿ ಇದೆ ಅಂದ್ರೆ ಅದಕ್ಕೆ ನೀನು ಕಾರಣ. ದೇಹದ ಸೀನು, ಕಣ್ಣಿನ ರೆಪ್ಪೆ ಬಡಿತ, ಕಸಬಿದ್ದಾಗ ಕಣ್ಣಲ್ಲಿ ಬರುವ ನೀರು, ಆಕಳಿಕೆ ಅಥವಾ ತೇಗು ಅಥವಾ ಅಪಾನವಾಯು, ಹೀಗೆ ದೇಹದ ಯಾವುದೇ ಸೂಚನೆಗಳಿದ್ರೂ ಕೂಡ ಅದ್ಯಾವುದು ನಾವು ಹೇಳಿ ಕೇಳಿ ಆದೇಶ ಕೊಟ್ಟು ಬರುವಂತಹದ್ದಲ್ಲ. ದೇಹಕ್ಕೆ ಏನೋ ಬೇಕು, ಏನೋ ಆಗಬೇಕು ಅಂದ ಸಂದರ್ಭದಲ್ಲೆಲ್ಲ ಅಂತಹ ಒಂದು ವ್ಯವಸ್ಥೆಯನ್ನ ದೇಹದ ಇಂದ್ರಿಯಗಳಲ್ಲಿ ಜೋಡಿಸಿ ಇಟ್ಟು ಅಲ್ಲಿ ತಾನೇ ನಿಂತು ಆ ಕ್ರಿಯೆಗಳನ್ನೆಲ್ಲ ಮುಂದುವರಿಯುವಂತೆ ಮಾಡುವವ ನೀನು. ಇದು ವಿಚಾರಿಸಲು ಗೊತ್ತಾಗುತ್ತೆ. ವಿಚಾರಿಸಲು ಮತಿಹೀನ ನಾನು. ಆದ್ರೆ ಯೋಚನೆ ಮಾಡಿದ ಮೇಲೆ ನನಗೆ ಗೊತ್ತಾಗತ್ತೆ, ಎಲ್ಲ ನಾನೇ ಮಾಡ್ತಾ ಇದ್ದೇನೆ ಅಂತ ಭ್ರಮೆ ಪಟ್ಟುಕೊಂಡು ಮಾಡ್ತಾ ಇದ್ದೇನೆ. ನಾನು ನೋಡ್ತಾ ಇದ್ದೇನೆ, ನಾನು ಕೇಳ್ತಾ ಇದ್ದೇನೆ, ನಾನು ಆಡ್ತಾ ಇದ್ದೇನೆ, ನಾನು ನಿಲ್ತಾ ಇದ್ದೇನೆ, ನಾನು ನಡೀತಾ ಇದ್ದೇನೆ. ಪದಕುಸಿಯ ನೆಲವಿಹುದು ಮಂಕುತಿಮ್ಮ. ಭೂಮಿ ಇದ್ದದ್ರಿಂದಾಗಿ ನಮ್ಮ ಕಾಲ ಎಡವಿದ್ರೂ ಕೂಡ ನಾವು ಎಲ್ಲೋ ಆಳಕ್ಕೆ ಬೀಳ್ತಾ ಇಲ್ಲ. ಇದು ಭೂಮಿಯ ಒಳಗೆ ನಿಂತಾಗ ನಮಗೆ ಇನ್ಯಾವತ್ತೂ ಅರ್ಥ ಆಗದೆ ಇರುವ ಸಂಗತಿ. ಅಕಸ್ಮಾತ್ ನಾವು ಎಡವಿದ್ರೆ ಎಲ್ಲೋ ಕುಸಿದು ಆಳ ಪ್ರಪಾತಕ್ಕೆ ಬೀಳುವ ಸಾಧ್ಯತೆ ಇತ್ತು. ಕಾಲೆಡವಿ ಗುರುತ್ವಾಕರ್ಷಣ ಶಕ್ತಿ ಇಲ್ಲದೆ ಇದ್ದಿದ್ರೆ ಎಲ್ಲೋ ಹೊರಟು ಹೋಗ್ಬೇಕಿತ್ತು. ಆದ್ರೆ ಭಗವಂತ ಕಾಂತಶಕ್ತಿಯಿಂದ ನಿಂತು ಈ ಭೂಮಿಯ ಸುತ್ತ ಅಪಾನ ಶಕ್ತಿಯಿಂದಾಗಿ ಪ್ರತಿಯೊಂದು ಎತ್ತರಕ್ಕೆ ಏರಬೇಕು ಅಂತ ಅನ್ನುವ ವಸ್ತು ಒಳಗಿನಿಂದ ಏರಬಹುದಷ್ಟೇ ಹೊರತು ಈ ದೇಹವನ್ನು ಹಾಗೆ ಎಲಿವೇಟ್ ಮಾಡ್ಕೊಂಡು ಹೋಗ್ಲಿಕ್ಕೆ ಈ ಅಘಶಕ್ತಿಯನ್ನ ದಾಟಿ ಅಹಶಕ್ತಿಯನ್ನ ಪಡಿಬೇಕಿತ್ತು. ಅದನ್ನೇ ಹಿಂದಿನವರು ಪುಣ್ಯಾಹ ಅಂತಂದ್ರು. ಅಪನ ಶೋಷತ್ ಅಘಂ, ಅಘ ಅನ್ನೋದು ನಾಶವಾಗಲಿ, ಕೊಳೆ ಅನ್ನೋದು ಕಳೆದು ಹೋಗಿ ಬೆಳಕು ಬರಲಿ ಅನ್ನುವ ಪ್ರಾರ್ಥನೆ ಹಿರಿಯರು ಈ ಕಾರಣಕ್ಕಾಗಿ ಮಾಡಿದ್ದು. ವಿಚಾರ ಮಾಡಿದರೆ ನೋಟ ನಾವು ನಮ್ಮದು ಅಂತ ಹೇಳಲಿಕ್ಕೆ ಹೋದ್ರೆ ಯಾವ ರೀತಿಯಾದ ಸಂಬಂಧವೂ ನಮ್ಮ ಅಧೀನದಲ್ಲಿ ಇಲ್ಲ.
ವಸ್ತು ಇಟ್ಟದ್ದು ನಾವಲ್ಲ, ವಸ್ತುವಿಗೆ ರೂಪ ಕೊಟ್ಟದ್ದು ನಾವಲ್ಲ, ಅದರ ಮೇಲೆ ಬೆಳಕು ಇಟ್ಟದ್ದು ನಾವಲ್ಲ, ಅದು ನಮ್ಮ ಮುಂದೆ ಬಂದಾಗ ಅದಕ್ಕೆ ಅಡ್ಡಾಗದಂತೆ ತಡೆ ಹಿಡಿದದ್ದು ನಾವಲ್ಲ, ಈ ಕಣ್ಣಿಗೆ ಏನು ನೋಡಬೇಕು ನೋಡಬಾರದು ಅಂತ ವ್ಯವಸ್ಥೆ ಮಾಡಿದವರು ನಾವಲ್ಲ. ನೋಡಿದ ತಕ್ಷಣ ಅದರ ಚಿತ್ರ ಕೆಳಮುಖವಾಗಿ ಒಳಕ್ಕೆ ನರಗಳ ಮೂಲಕ ಸಂದೇಶ ಸುದ್ದಿ ಹರಿದು ಅದರಲ್ಲಿ ಹೊಸದೋ ಹಳೇದೋ, ಹೊಸದಾದ್ರೆ ಅದನ್ನು ಹೊಸ ಒಂದು ಫೈಲ್ ಅನ್ನು ಓಪನ್ ಮಾಡಿ ಅದರೊಳಗೆ ಜೋಡಣೆ ಮಾಡಿಡುತ್ತೆ, ಹಳೇದಾದ್ರೆ ನೆನಪಿಸಿಕೊಂಡು ಇದು ಎರಡನೇ ಬಾರಿ ನೋಡಿದ್ದು ಅಂತ ಜೋಡಿಸಿಡುತ್ತೆ, ನೋಡಿದ ಮೇಲೆ ಇದು ಯಾವತ್ತು ನೋಡಿದ್ದು ಅಂತ ದಿನಗಳನ್ನ ಲೆಕ್ಕಾಚಾರ ಹಾಕಿ ಆ ವಸ್ತುವಿನ ಜೊತೆಗೆ ಜೋಡಿಸಿ ಅವತ್ತು ನೋಡಿದಾಗ ಹೀಗಿತ್ತು, ಇಷ್ಟು ವ್ಯತ್ಯಾಸದೊಂದಿಗೆ ಇವತ್ತು ನೋಡ್ತಾ ಇದ್ದೇನೆ ಅಂತ ಅನ್ನೋದನ್ನು ನೆನಪಿಸಿ ಮತ್ತೆ ಮನಸ್ಸಿಗೆ ಆನಂದವನ್ನು ನೀಡುವ ಒಂದು ವಿಶಿಷ್ಟವಾದ ಪ್ರಕ್ರಿಯೆ ಪ್ರತಿಯೊಂದು ಇಂದ್ರಿಯಗಳ ನಡುವೆಯೂ ಕೂಡ ಮನಸ್ಸಿಗೂ ಆ ಮೆದುಳಿನ ನಡುವೆ ಚಿತ್ತಕೋಶಕ್ಕೂ ಆಗುವ ಸಂಪರ್ಕಗಳನ್ನು ಯೋಚನೆ ಮಾಡಿದ್ರೆ ಈ ಜಗತ್ತಿನೊಳಗೆ ಅತ್ಯಂತ ಅದ್ಭುತವಾದ ಯಂತ್ರ ಅಂದ್ರೆ ಅದು ಮನುಷ್ಯ. ಮನುಷ್ಯನ ದೇಹದೊಳಗಿರುವ ಪ್ರತಿಯೊಂದೂ ಕೂಡ ಇಂದ್ರಿಯ. ಏನು ಕಾಣದೇ ಇರುವ ಕಿವಿಯಲ್ಲಿ ಎಂತಹ ಸದ್ದುಗಳನ್ನು ಗ್ರಹಿಸುತ್ತೆ. ಒಂದೂವರೆ ಇಂಚಿನ ನಾಲಿಗೆ ಎಷ್ಟು ಸಾವಿರ ಸಾವಿರ ಬಗೆಯ ರುಚಿಗಳನ್ನ ದಿನನಿತ್ಯದಲ್ಲಿ ಗಮನಿಸುತ್ತೆ. ಚರ್ಮ ಅನ್ನುವುದು ಎಂಥ ವ್ಯಕ್ತಿಗಳ ಸ್ಪರ್ಶ ಅನೇಕ ತರದ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ. ಹೀಗೆ ವಿಚಾರಿಸಲು ಮತಿಹೀನ ನಾನು. ನಾನು ಯೋಚನೆ ಮಾಡಿದರೆ ನನ್ನ ಬಗ್ಗೆ ಏನೂ ಮಾಡ್ತಾ ಇಲ್ಲ, ಆದ್ರೆ ಎಲ್ಲವನ್ನೂ ನಾನೇ ಮಾಡ್ತಾ ಇದ್ದೇನೆ ಅಂತ ಭ್ರಮೆಯಲ್ಲೇ ನನ್ನ ಬದುಕನ್ನು ಕಳೀತಾ ಇದ್ದೇನೆ. ಭಗವಂತ ಅನೇಕ ದೈವಿ ಭಗವಂತನ ಸಹಾಯಕ ಶಕ್ತಿಗಳು ನಮ್ಮೊಳಗೆ ನಿಂತು ಎಷ್ಟು ಕೆಲಸವನ್ನು ಮಾಡ್ತಾ ಇದ್ರೂ ಕೂಡ ನಾವು ಅವ್ರು ಯಾರನ್ನೂ ಕೂಡ ಎಚ್ಚರದಲ್ಲಿ ಇಟ್ಟುಕೊಳ್ಳದೆ ನಮೋವಸ್ತಾತ್ವಿಕಾ ದೇವಾಃ ವಿಷ್ಣು ಭಕ್ತಿ ಪರಾಯಣಾಃ ಧರ್ಮ ಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ ಅಂತ ಪ್ರಾರ್ಥಿಸಬೇಕಾದ ದೇವತೆಗಳವರು. ಮಹಾಮಹಿಮ ಕೈವಲ್ಯಪತಿ ನೀನು, ನಿನ್ನ ಮಹಿಮೆಯನ್ನ ಎಷ್ಟು ಅಂತ ಹೇಳಿ ನಾನು. ನೀನು ನಮ್ಮೆಲ್ಲರ ಈ ಬದುಕಿನ ಜಂಜಾಟವನ್ನ ಬಿಡಿಸಿ ಕೇವಲ ಜ್ಞಾನಾನಂದಮಯವಾದಂತಹ ನಮ್ಮ ಸ್ವರೂಪದಲ್ಲಿರುವ ಸುಖವನ್ನ ದಯಪಾಲಿಸುವಂತಹ ಪಾಲಕ ನೀನೊಬ್ಬನೇ. ಮಹಾಮಹಿಮ ಕೈವಲ್ಯಪತಿ ನೀನು. ಏನ ಬಲ್ಲೆನು ನಾನು? ನನ್ನ ಬಗ್ಗೆ ನನಗೆ ಗೊತ್ತಿಲ್ಲ. ಲೋಕದ ಬಗ್ಗೆ ಎಷ್ಟು ಮಾತಾಡುವ ಪ್ರಯತ್ನವನ್ನು ನಾವು ಮಾಡ್ತಾನೇ ಇರ್ತೇವೆ. ಲೋಕದ ಎಲ್ ಯಾವುದ್ಯಾವುದೋ ಮೂಲೆಯ ಸಂಗತಿಗಳನ್ನ ಅಂಗೈಯಲ್ಲಿ ಹಿಡಿದು ಅಭ್ಯಾಸ ಮಾಡಲಿಕ್ಕೆ ತೊಡಗುತ್ತೇವೆ ನಾವು. ಆದರೆ ನಮ್ಮ ದೇಹದ ಒಳಗೆ ಏನೇನು ವ್ಯವಸ್ಥೆ ಇದೆ, ಒಂದು ಮೂತ್ರಕೋಶವನ್ನ ವೈದ್ಯಕೀಯ ಲೋಕದ ಪ್ರಕಾರ ಯೋಚನೆ ಮಾಡಿದರೆ ಒಂದು ಅದ್ಭುತ ಸಂಗತಿ ಅದು.
ನಮ್ಮ ದೇಹದಲ್ಲಿ ಬರುವಂತಹ ಎಲ್ಲ ನೀರಿನ ಸಾಮಗ್ರಿಯನ್ನು ಅಲ್ಲಿ ಜೋಡಿಸಿ ಇಟ್ಟು, ಇದರಲ್ಲಿ ಇಷ್ಟು ಭಾಗದ ಅಂಶ ಮಾತ್ರ ಸಕ್ಕರೆ, ಅದು ಇಳಿಬೇಕು, ಉಳಿದ ಭಾಗ ಎಲ್ಲ ಹೊರಕ್ಕೆ ಹೋಗಬೇಕು ಅಂತ ಜೋಡಿಸಿ ಆ ರಕ್ತಕ್ಕೆ ಏನು ಸೇರಬೇಕು, ಏನು ಸೇರಬಾರದು, ಮೂತ್ರದಲ್ಲಿ ಯಾವ ಭಾಗಗಳು ದೇಹದಿಂದ ಹೊರಗೆ ಹೋಗಬೇಕು, ಎಂತಹ ಲೋಹ ದ್ರವ್ಯಗಳು ದೇಹಕ್ಕೆ ಕೆಡುಕುಂಟು ಮಾಡುವಂತಹ ಅಂಶಗಳು ತೆರಳಬೇಕು ಅಂತ ಒಂದು ಫಿಲ್ಟರ್ ಅನ್ನ ಜೋಡಣೆ ಮಾಡಿ ಇಟ್ಟಿದ್ದಾನೆ ಅಂತಂದ್ರೆ, ದಿನನಿತ್ಯದಲ್ಲಿ ಈ ಕೆಲಸ ಮಾಡಿಕೊಂಡು ಮನುಷ್ಯ ಬದುಕ್ತಾ ಇದ್ದಾನೆ ಅಂತಂದ್ರೆ ಆ ಯಂತ್ರದ ಹಿನ್ನೆಲೆ ಏನು? ಇದು ಒಂದು ಯಂತ್ರ ಆಯ್ತು. ಹೀಗೆ ಯಾವ ರೀತಿಯಿಂದ ನೋಡಿದ್ರು ಏನ ಬಲ್ಲೇನು ನಾನು, ನನ್ನ ಒಳಗೆ ಆಯ್ತು, ಅದು ಗೊತ್ತಾಯ್ತು ಅಂದ ತಕ್ಷಣ ಅದು ಹಾಗಿದೆ ಅಂತ ಮಾತ್ರ ಗೊತ್ತಾಗತ್ತೆ ಹೊರತು ಯಾಕೆ ಹಾಗಿದೆ ಅಂತ ಗೊತ್ತಿಲ್ಲ. ದೇಹದಲ್ಲಿ ಏನಾದ್ರೂ ಬೇಡವಾದದ್ದು ಬೆಳೆಯಿತು ಅಂತಂದ್ರೆ ಅದು ಕ್ಯಾನ್ಸರ್ ಅಂತ ತೆಗೆದು ಬಿಸಾಕ್ತೇವೆ. ಆದರೆ ತಾಯಿಯ ಹೊಟ್ಟೆಯಲ್ಲಿ ಬೆಳೆಯುವಂತಹ ಹೆಚ್ಚಿನ ಬೆಳವಣಿಗೆ ಏನಿದೆ ಅದು ಬಾಯಿಯಿಂದ ಹೋಗಿ ಹುಟ್ಟಿದ್ದಲ್ಲ. ಆ ಹುಟ್ಟಿದ ವಸ್ತುವಿನಲ್ಲೂ ಕೂಡ ಅದು ಹೆಚ್ಚಿನ ಬೆಳವಣಿಗೆ ಆದರೂ ಕೂಡ ದೇಹಕ್ಕೆ ಬೇಡವಾದ್ದಲ್ಲ. ಬೇಡ ಅಂತ ನಾವೇ ಅದನ್ನ ತಿರಸ್ಕಾರ ಮಾಡುವ ಹಾಗೂ ಇಲ್ಲ. ತಿರಸ್ಕಾರ ಮಾಡಿದ್ರೂ ಅದಕ್ಕೆ ಪಾಪ ತಪ್ಪಿದ್ದಲ್ಲ. ಒಂಬತ್ತು ತಿಂಗಳ ಕತ್ತಲೆಯ ಕೋಣೆಯಲ್ಲಿ ತಲೆ ಕೆಳಗಾಗಿ ಕೈ ಮಡಿಚಿ ಕಾಲು ಮಡಿಚಿ ಕಣ್ಣು ಮುಚ್ಚಿ ಮೆತ್ತನೆಯ ಶರೀರಕ್ಕೆ ಕೀವು ರಕ್ತ ಮಾಂಸಗಳ ಸಾವಿರ ಸಾವಿರ ಕೀಟಗಳನ್ನ ಕಚ್ಚಿಸಿಕೊಂಡು ಕೂಡ ಬದುಕಿ ಬಾಳಿ ಹೊರಕ್ಕೆ ಬಂದೊಡನೆ ಮತ್ತೆ ಹೊಸ ಉಸಿರನ್ನ, ಹೊಸ ಜಗತ್ತನ್ನ ಪಿಣಿಪಿಣಿಯಿಂದ ಕಣ್ಣು ಬಿಟ್ಟು ನೋಡಿಕೊಂಡು ಅದ್ಭುತವನ್ನ, ಅಚ್ಚರಿಯನ್ನ, ಹಳೆಯ ನೋವನ್ನೆಲ್ಲ ಮರೆತು ನಿಲ್ಲತ್ತಲ್ವಾ? ಇದಕ್ಕಿಂತ ದೊಡ್ಡ ಸಂಗತಿ ಏನಿದೆ ಜಗತ್ತಿನಲ್ಲಿ ದೇವರು ಇದ್ದಾನೆ ಅಂತ ಹೇಳಲಿಕ್ಕೆ? ಒಬ್ಬ ಮನುಷ್ಯನನ್ನ ಕತ್ತಲೆಯ ಕೋಣೆಯಲ್ಲಿ ಹಾಕಿ ಐದಾರು ದಿವಸ ಬಿಟ್ರೆ ಹೊರಗಿನ ಪ್ರಪಂಚದ ಸಂಪರ್ಕ ಇಲ್ಲ ಅಂತ ಆದ್ರೆ, ಬೆಳಕಿನ ಜೊತೆಗೆ ಸಂಬಂಧ ಇಲ್ಲ ಅಂತ ಆದ್ರೆ ಮನುಷ್ಯನ ಮನಸ್ಸು ಹುಚ್ಚು ಹಿಡಿಯುತ್ತೆ. ಅಂಥದ್ರಲ್ಲಿ ಒಂಬತ್ತು ತಿಂಗಳು ಆ ಕೋಣೆಯಲ್ಲಿ ಇದ್ದು ಮಗು ಹೊರಗೆ ಬಂದಾಗಲೂ ಮತ್ತೆ ಹೊಸ ಪ್ರಪಂಚವನ್ನ ಹೊಸತಾಗಿ ಪ್ರೀತಿಯಿಂದ ಆವರಿಸಿಕೊಳ್ಳುತ್ತೆ ಅಂತಂದ್ರೆ ಎಂತಹ ಅದ್ಭುತ ಭಗವಂತನ ಸೃಷ್ಟಿಯ ಪ್ರಕ್ರಿಯೆ. ಹೀಗೆ ಈ ಜಗತ್ತಿನ ಸೃಷ್ಟಿ ಹೇಗೋ ಹಾಗೆ ಇಡೀ ಬ್ರಹ್ಮಾಂಡದ ಸೃಷ್ಟಿಯಂತೆಯೇ ದೇಹದ ಪ್ರತಿಯೊಂದು ನರಮಂಡಲ ಇರಬಹುದು, ಸ್ನಾಯುಮಂಡಲ ಇರಬಹುದು, ಮಾಂಸದ ಜೋಡಣೆ ಇರಬಹುದು, ಭೂಮಿಗೆ ಇರು ಇರುವ ಗುರುತ್ವಾಕರ್ಷಣ ಶಕ್ತಿಗೆ ನಮ್ಮ ದೇಹದಲ್ಲಿರುವ ರಕ್ತ ಮಾಂಸ ಎಲ್ಲ ಕೆಳಕ್ಕೆ ಎಳೆದಿದ್ದಿದ್ರೆ ಕಾಲಭಾಗ ಕೈಯ ಭಾಗ ದಪ್ಪದ ಮಾಂಸದ ಮುದ್ದೆಯಾಗಿ ಯಾವುದೋ ಅಮೀಬಾ ತಪ್ಪಿಸಿಕೊಂಡು ಬಂದ ಈ ಶರೀರದಲ್ಲಿ ನಿಂತಂತೆ ಅನಿಸ್ತಿತ್ತೋ ಏನು.
ನಿಂತ ಸ್ಥಳದಲ್ಲೂ ಕೂಡ ಭೂಮಿಗೆ ಯಾವುದು ಕೂಡ ಸ್ವಲ್ಪ ವಾಲಿದ ತಕ್ಷಣ ನೆಲಕ್ಕೆ ಎಳೆದುಕೊಳ್ಳುವ ಅಭ್ಯಾಸ. ನಾವು ಎಷ್ಟು ವಾಲಿ ಬಗ್ಗಿ ನಿಂತಾಗಲೂ ನಮ್ಮ ದೇಹಕ್ಕೆ ಒಂದು ಸ್ಥಿರವಾಗಿ ನಿಲ್ಲುವ ಶಕ್ತಿಯನ್ನ ಕೊಟ್ಟು ಈ ರಕ್ತಮಾಂಸಗಳೆಲ್ಲ ದೇಹದ ಆಯಾ ಭಾಗದ ಎತ್ತರ ತಗ್ಗುಗಳಾಗಿ ಜೋಡಿಸಿಕೊಂಡು ನಿಂತಿದೆ. ಈ ಸ್ವರೂಪವನ್ನ, ಸೌಂದರ್ಯವನ್ನ ಕೊಟ್ಟಿದೆ ಅಂದ್ರೆ ಈ ಇಂಜಿನಿಯರಿಂಗ್ ಅನ್ನೋದು ಏನು ಅಂತ ಅರ್ಥ ಆಗದೆ ಇರೋ ಸಂಗತಿ. ಅಂದ್ರೆ ಪ್ರತಿಯೊಂದು ವಿಷಯದಲ್ಲೂ ಯೋಚಿಸಿದ್ರೆ ನಾವು ದಡ್ರು ಅಂತ ಮತ್ತೆ ಮತ್ತೆ ಗೊತ್ತಾಗ್ತಾ ಇರುತ್ತೆ. ಏನ ಬಲ್ಲೆನು ನಾನು, ನೀನು ನೆರೆ ಸುಜ್ಞಾನ ಮೂರುತಿ. ನಿನ್ನಲ್ಲಿ ಎಲ್ಲ ಜ್ಞಾನ ನೆರೆದು ನಿಂತಿದೆ. ಅದು ನೆರೆಯ ಹಾಗೆಯೇ ನಮಗೆ ಅದು ನೆರೆ, ನಿನಗದು ಏನೂ ಅಲ್ಲ, ಒಂದು ಸಣ್ಣ ತೆರೆ. ನಿನ್ನ ಸಮಾನರುಂಟೇ ದೇವಾ, ಯಾಕೆಂದ್ರೆ ನೀನು ದೇವ, ಎಲ್ಲವನ್ನು ಒಳಗಿನಿಂದ ನಿಂತು ಬೆಳಗುವವನು. ನಿನಗೆ ಸಮಾನರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ, ನಿನಗೆ ಸಮಾನರು ಇಲ್ಲ, ಅಧಿಕರಂತೂ ಇಲ್ವೇ ಇಲ್ಲ. ರಕ್ಷಿಸು ನಮ್ಮನು ಅನವರತ. ಅಂತಹ ನೀನೇ ನಮ್ಮ ಒಳಗೆ ನಿಂತು ಈ ಎಲ್ಲ ಕರ್ತವ್ಯವನ್ನು ನೆರವೇರಿಸಿಯೂ ನಮ್ಮಿಂದ ಏನೂ ಬಯಸದೆ, ನಂಬಿದ್ರೂ ನಂಬದೇ ಇದ್ರೂ ನಿನ್ನ ಕರ್ತವ್ಯವನ್ನು ನೀನು ಯಥಾಪ್ರಕಾರ ಮಾಡಿಕೊಂಡೇ ಎಚ್ಚರವನ್ನು ಕಳೆದುಕೊಂಡ್ರು ಕಾದು ಕಾದು ಈ ದೇಹವನ್ನು ರಕ್ಷಿಸಿ, ಬುದ್ಧಿಯನ್ನ ಬೆಳೆಸಿ, ಮನಸ್ಸನ್ನು ಸುಸ್ಥಿರಗೊಳಿಸಿ, ಜಗತ್ತಿನ ಒಳಗೆ ನಿಲ್ಲಿಸಿ ಕಾಪಾಡ್ತಾನೇ ಇದ್ದಿ. ಹಾಗೆ ಕಾಪಾಡುವ ನೀನು ಎಚ್ಚರ ಕೊಟ್ಟು ರಕ್ಷಿಸು ಅಂತ ಕನಕದಾಸರು ಪ್ರಾರ್ಥಿಸ್ತಾ ಇದ್ದಾರೆ. ಈ ಪ್ರಾರ್ಥನೆ ನಮ್ಮದೂ ಆಗಿರಲಿ ಅಂತ ಆಶಿಸುತ್ತಾ ನಮಸ್ಕಾರ.